So guys, welcome back to Prasannadhanush YouTube channel. Little bit sad, ನಿನ್ನೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ಬಟ್ ಎನಿವೇಸ್, ನನ್ನ ಟೀಮ್ ಬಗ್ಗೆ ನನಗೆ ತುಂಬ ಪ್ರೌಡ್ ಇದೆ. The way they carry the tournament ಅಲ್ಲ, ಫಸ್ಟು 8 ಗೇಮ್ಸಲ್ಲಿ ಬರೀ ಒಂದೇ ಒಂದು ಮ್ಯಾಚ್ ಗೆದ್ದಿರ್ತೀರಾ, ಕನ್ಸಿಕ್ಯೂಟಿವ್ ಮ್ಯಾಚ್ ಸೋತಿರ್ತೀರಾ, ನಂತರ ನೀವು 6ಕ್ಕಾರು ಗೆದ್ದು ಕ್ವಾಲಿಫೈ ಆಗ್ತೀರಾ. ಆ್ಯಂಡ್ ನಿನ್ನೆ ಮ್ಯಾಚ್ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಹೆಚ್ಚು ಕಮ್ಮಿ ಎಂಡ್ವರೆಗೂ ಬಿಟ್ಕೊಟ್ಟಿಲ್ಲ. ಸಿರಾಜ್ ಬ್ರಿಲಿಯಂಟ್ ಸ್ಪೆಲ್. ಒಂದು ಸ್ವಲ್ಪ ನಾವು ಎಲ್ಲೋ ಒಂದು ಕಡೆ ಇನ್ನೊಂದು 15-10 ರನ್ಸ್ ಶಾರ್ಟೇಜ್ ಆದ್ವಿ ಅಂತ ಅನ್ನಿಸ್ತು. ಬಟ್ ನಾನು ಯಾರನ್ನೂ ಡೈರೆಕ್ಟಾಗಿ ಬ್ಲೇಮ್ ಮಾಡ್ತಾಯಿಲ್ಲ, ಬಟ್ ದಿನೇಶ್ ಕಾರ್ತಿಕ್ ಅವರ ಲಾಸ್ಟ್ ಸೀಸನ್ ಆಗಿತ್ತು. ಸೊ ಒಟ್ಟಿನಲ್ಲಿ ಟೋಟಲ್ ನಿನ್ನೆ ಓವರ್ ಆಲ್ ಎಲ್ಲ ಕವರ್ ಮಾಡ್ತಾ ಇದ್ರೆ ಒಂಥರ ಡಿಸಪಾಯಿಂಟ್ಮೆಂಟ್ ಅಂತಲೇ ಹೇಳ್ಬೋದು. ದಿನೇಶ್ ಕಾರ್ತಿಕ್ ಅವ್ರಿಗೆ ನಾವು ಆ್ಯಕ್ಚುಲಿ ಒಂದು ಒಳ್ಳೆ what you say this farewell ಕೊಡೋಕ್ಕಾಗಲಿಲ್ಲ ಅಂತ. But anyways, the whole team carry ಮಾಡಿದ ರೀತಿ ಇತ್ತು ಗೊತ್ತಾ. ಸೊ ಇದು like it's absolutely brilliant team ಅಂತಲೇ ಹೇಳ್ಬೋದು. ಸೊ thanks to Faf, ಇಲ್ಲಿವರೆಗೂ ಕರ್ಕೊಂಬಂದರು. ಆ್ಯಂಡ್ ಯಾವುದೇ ಅವ್ರು ಲಾಸ್ಟಲ್ಲಿ ಕೂಡ ಒಪ್ಕೊಂಡ್ರು, ಬೇರೆ ಟೀಮ್ ಯಾವುದಾದ್ರೂ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಅವ್ರದ್ದು ಡಿಸಪಾಯಿಂಟಲ್ಲಿ ಆಗಲಿ ನೀಟಾಗಿ ನಾವು ಹೆಂಗಿದ್ರು ಸೋಲೋ ಸೋಲ್ತೀವಿ, ಆರಾಮ್ಸೆ ಎಂಜಾಯ್ ಮಾಡ್ಕೊಂಡಿರೋಣ ಅಂತ ಅವ್ರ ಪಾಡ್ಗವ್ರು ಸೋತೋಗಿರೋರು. ಬಟ್ ನಮ್ಮ ಟೀಮು ಬಿಟ್ಕೊಡ್ಲಿಲ್ಲ. ಎಸ್ಪೆಷಲಿ ನಿನ್ನೆ ಒಂದು ಅಬ್ಸರ್ವ್ ಮಾಡಿ, CSK ಫ್ಯಾನ್ಸ್ಗಳು CSK Jersey ಹಾಕೊಂಡು ಬಂದು ನಮ್ಮ ಮ್ಯಾಚ್ ನೋಡ್ತಾಯಿದ್ರು. ಇನ್ನೆಷ್ಟು ಉರ್ಕೊಂಡಿದ್ದಾರೆ ಅಂತ ಲೆಕ್ಕ ಹಾಕಿ ನೀವೇ ಯೋಚನೆ ಮಾಡಿ. ಸೊ ಆಬ್ವಿಯಸ್ಲಿ ನಿಮಗೆ ಆ್ಯಕ್ಚುಲಿ ಮ್ಯಾಚು ನಮ್ದು ಇದು ರಾಜಸ್ಥಾನ್ ರಾಯಲ್ಸ್ ವರ್ಸಸ್ RCB ಗುರು. ಸೊ ನೀವು ಯಾಕೆ ಜೆರ್ಸಿ ಹಾಕೊಂಬಂದಿದ್ದೀರಾ? ಸೊ ಆ್ಯಕ್ಚುಲಿ ನೋಡಿ, ಬಂದು ಅಟ್ಲೀಸ್ಟ್ ನಮ್ಮ ಟೀಮಿಗೆ ನಮಗೆ ಸಪೋರ್ಟ್ ಮಾಡ್ಬೋದಾಗಿತ್ತಲ್ಲ. ನೀವು ಹಾಗಿಲ್ಲ, ನಿಮಗೆ ಫುಲ್ ಉರಿ ಇಲ್ಲಿ ಲಾಸ್ಟಲ್ಲಿ ನಾವು ಕಳಿಸ್ಬಿಟ್ರಲ್ಲ ನಿಮ್ಮ ಟೀಮ್ನ ಅಂತ. 2 ವರ್ಷನೂ ನೀವು ಹೋಗಿದ್ರೆ ಅದೇನಕ್ಕೆ ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಸತಿನೂ ನಮ್ಮನ್ನ ಅವರೇ ಮೇ ಬಿ ಶಾಪ ಹಾಕೊಂಡಿರ್ತಾರೆ. ಬಟ್ ಎನಿವೇಸ್ ಗೈಸ್, ನಮ್ಗೊಂದು ಖುಷಿ ಏನು ಗೊತ್ತಾ, ನಿಮ್ಮನ್ನ ಹೊಡೆದು ನಾವು ಒಳಗಡೆ ಬಂದಿದ್ದಲ್ಲ, ಅದಂತೂ ತುಂಬ ಖುಷಿ ಇದೆ ನನಗಂತೂ. ಸೊ ಆ್ಯಕ್ಚುಲಿ ನಾವು ಕಪ್ಪು ನಮಗೆ ಎಲ್ಲ ದಿನ ನಾಕೌಟೆ ಗುರು. ನಮ್ಗೆ ಇವಾಗ ಏನು ನನಗೆ ಆ್ಯಕ್ಚುಲಿ ನನ್ನ ಡಿಸಪಾಯಿಂಟ್ಮೆಂಟು ಅನ್ನೋದು ಇಲ್ಲ. ನಾನು ಆ್ಯಕ್ಚುಲಿ ಮ್ಯಾಚ್ ನೋಡ್ತಾ ಇರ್ಬೇಕಾದ್ರೆ ಗೆಲ್ತಾರೆ ಗೆಲ್ತಾರೆ ಅಂತ ಹೋಪ್ ಇತ್ತು. ಲಾಸ್ಟ್ವರೆಗೂ ಕರ್ಕೊಂಬಂದ್ರಲ್ಲ, ಆ ಲಾಸ್ಟ್ 6 ಏನಾರು ಹೊಡೆದಿಲ್ಲ, ಇಲ್ಲ ಇನ್ ಕೇಸ್ ಏನಾರು ಎಡ್ಜ್ 4 ಹೋಗಿಲ್ಲ ಅಂತಂದ್ರೆ ಆ 19ನೇ ಲೈಕ್ ಲೋಕಿ ಫರ್ಗ್ಯೂಸನ್ ಬೌಲಿಂಗ್, ಲೋಕಿ ಫರ್ಗ್ಯೂಸನ್ ಸಕ್ಕದ ಬೌಲಿಂಗ್ ಮಾಡೋರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅದೊಂದು ಎಡ್ಜ್ ಆಗಿ ಬೈ ಮಿಸ್ ಆಗಿ 4 ಹೋಗುತ್ತೆ ಗೊತ್ತಾ, ಆ 4 ಲಾಸ್ಟ್ ಬಾಲ್ ಒಂದು 6 ಏನೋ ಉಳ್ಕೊಂಡಿತ್ತು ಅಂತಂದಿದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 8 ರನ್ 9 ರನ್ ಡಿಫೆಂಡ್ ಮಾಡ್ಕೊಬೋದಾಗಿತ್ತು. ಆ ರೀತಿ ತೊಗೊಂಬಂದಿದ್ರು. ಆ್ಯಂಡ್ ಯಶ್ ದಯಾಲ್ ಮೇಲೆ ನಂಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, because Dhoni ಅಂತ ಬ್ಯಾಟ್ಸ್ಮನ್ ಮೇಲೆ ಅವರು ಲೈಕ್ ಡಿಫೆಂಡ್ ಮಾಡ್ಕೊಂಡಿದ್ರು ಅಂತಂದರೆ ರೋಮನ್ ಪವಲ್ ಏನು ದೊಡ್ಡ ವಿಷಯ ಆಗಿರಲಿಲ್ಲ. ಆ್ಯಂಡ್ ಹ್ಯಾಟ್ಸ್ ಆಫ್ ಟು ಸಿರಾಜು, 18ನೇ ಓವರಲ್ಲಿ ಹಿಟ್ ಮ್ಯಾನ್ ವಿಕೆಟ್ ತೊಗೊತಾರೆ. ಆ್ಯಂಡ್ ಇನ್ನೊಬ್ರದ್ದು ವಿಕೆಟ್ ಒಂದೇ ಸತಿ ಯಾರ್ಕರ್ ಹಾಕಿ ತೆಗಿತಾರೆ. It's brilliant ಅಂತಲೇ ಹೇಳ್ಬೋದು. ಸೊ ಲೈಕ್ ನಾನು ವೆಯ್ಟ್ ಮಾಡ್ತಾ ಇದ್ದೆ ಆ್ಯಕ್ಚುಲಿ, ಇನ್ನೇನು ಬರುತ್ತೆ ಮೇ ಬಿ ಲಾಸ್ಟಲ್ಲಿ ಒಂದು 5 to 6 runs ಇರುತ್ತೆ, ಡಿಫೆಂಡ್ ಮಾಡ್ಕೊಬೋದು ಅಂತ. ಬಟ್ ಏನು ಮಾಡೋಕ್ಕಾಗಿಲ್ಲ. ಎಲ್ಲ ಟೀಮ್ಗೂ ಅಷ್ಟೇ, like all over the team ನಾವು ಆಲ್ ಓವರ್ ಪರ್ಫಾರ್ಮೆನ್ಸ್ ತೊಗೊಂಡು ಅಂತಂದರೆ ಯಾರನ್ನೂ ನಾನು ಬ್ಲೇಮ್ ಮಾಡೋಕೆ ಹೋಗ್ತಾಯಿಲ್ಲ. ಬಟ್ ಮ್ಯಾಕ್ಸ್ವೆಲ್ ಎಲ್ಲೋ ಒಂದು ಸ್ವಲ್ಪ ಮೊದಲನೇ ಬಾಲಲ್ಲಿ 6 ಹೊಡಿಯೋಕ್ಕೆ ಬದಲು ಒಂದು ಸ್ವಲ್ಪ ಒಂದು 5 to 10 balls ಆಡಿ ಆನಂತರ ಅಥವಾ ಸ್ಟ್ರೈಕ್ ರೇಟ್ ಮೂವ್ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. But anyways maybe like team squad ಅವ್ರು ಹೇಳಿ ಕಳಿಸಿರ್ತಾರೇನೋ.
ಹೊಡಿ ಬಡಿ ಆಟನ ಸ್ಟಾರ್ಟ್ ಮಾಡ್ಕೊಂಡು ಇನ್ನು ನ್ಯಾಚುರಲ್ ಗೇಮ್ ಇರುತ್ತೋ ಅದನ್ನೇ ಆಡು ಅಂತ. ಬಟ್ ಸ್ವಲ್ಪ ನನಗೆಲ್ಲ ಅದೊಂದು ಸ್ವಲ್ಪ ರಾಂಗ್ ಮೂವ್ ಅನ್ನಿಸ್ತು. Because ಸ್ವಲ್ಪ ಪಿಚ್ ಕಂಡೀಷನ್ ಅಸಿಸ್ಟೆಂಟ್ ಮಾಡ್ಕೊಂಡು ಒಂದು 4 to 5 balls ನೋಡಿಕೊಂಡು, ಇಲ್ಲ ಅಶ್ವಿನ್ ಆದಮೇಲೆ ನೆಕ್ಸ್ಟ್ ಓವರಿಂದ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು ಬೇಜಾರಿರ್ತಿಲ್ಲ. Because already wicket ಬಿದ್ದಿದೆ ಆ್ಯಂಡ್ ವಿಕೆಟ್ನ ಮೇ ಬಿ ಮೊಮೆಂಟಮ್ನ ಕ್ಯಾರಿ ಮಾಡೋಣ ಅಂತ ಮೇ ಬಿ ಮ್ಯಾಕ್ಸ್ವೆಲ್ ಐಡಿಯಾ ಇರುತ್ತೆ. ಬಟ್ ನಿನ್ನೆ ಮ್ಯಾಕ್ಸ್ವೆಲ್ ದಿನ ಆಗಿರಲಿಲ್ಲ. ಆ್ಯಂಡ್ ಕ್ಯಾಮ್ರಾನ್ ಗ್ರೀನ್ ಸಖತ್ತಾಗಿ ಆಡಿದ್ರು. ಎಂದಿನಂತೆ ಅವರು ಯಾವ ರೀತಿ ಬಂದರು, ವಿಕೆಟ್ ತಗೊಟ್ರು, ರನ್ಔಟ್ ಕೂಡ ಮಾಡಿದ್ರು. ರನ್ಔಟ್ ಮೀನ್ಸ್ ವಿರಾಟ್ ಕೊಹ್ಲಿ ಅವರ ರನ್ಔಟಿಂದ ಅವರು ಹಿಡಿದು ಸಖತ್ತಾಗಿ ರನ್ಔಟ್ ಮಾಡಿದ್ರು. ಬೇರೆ ಒಬ್ಬ ಬೌಲರ್ಗಳು ಯಾರು ಆಗಿದ್ರೆ ರನ್ಅಪ್ಪಲ್ಲಿ ಇದ್ದಾಗ ಅವ್ರು ಓಟನ್ ಓಡ್ ಬಂದದ್ದು ಬೇಸಿಕ್ ಕ್ರಿಕೆಟ್ ಆ್ಯಕ್ಚುಲಿ. ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡು ಅಲ್ಲಿಂದ ಬಂದು ತಾನು ವಿರಾಟ್ ಕೊಹ್ಲಿ ಎಸೆದ್ನ ಹಿಡ್ಕೊಂಡು ಫೋರ್ನ ಲೈಕ್ ವಿಕೆಟ್ನ ಹೊಡಿತಾರೆ. ಸೊ ಎಲ್ಲ ಕಡೆ ಟರ್ನ್ ಓವರಲ್ಲಿ ಮ್ಯಾಚ್ ನಮ್ಗೆ ಸಿಕ್ತು, ಬಟ್ ಲಕ್ ಅನ್ನೋದು ನಮಗೆ ಸ್ವಲ್ಪ ಕೈ ಕೊಡ್ತು ಅಂತ ಹೇಳ್ಬೋದು. ಬಟ್ ಎನಿವೇಸ್ ಗೈಸ್, ನಮ್ಮ ಟೀಮ್ ಬಗ್ಗೆ ನಮ್ಗೆ ತುಂಬ ಪ್ರೌಡ್ ಇದೆ. ಆ್ಯಂಡ್ ದಿನೇಶ್ ಕಾರ್ತಿಕ್ ಅವರ ಲಾಸ್ಟ್ ಸೀಸನ್ ಆಗಿತ್ತು. ಆ್ಯಂಡ್ ಅವ್ರನ್ನ ಲೈಕ್ we love DK, ನಮ್ಗೆ ಗೊತ್ತಿದೆ ನಮ್ಮ ಬಾಸ್ ಯಾರು, ನಮ್ಮ DK, ಅದು ಎಲ್ಲರಿಗೂ ಗೊತ್ತಿದೆ. ಸೊ ಅದೊಂದು ಸ್ಲೋಗನ್ ಇದೆ. ಸೊ ಮೇ ಬಿ ಲಾಸ್ಟ್ season ಆಗಿತ್ತು, ಅವ್ರು ಆಗಲೇ ಮುಂಚೆ ಅನೌನ್ಸ್ ಮಾಡ್ಕೊಂಡಿದ್ರು. ಈ ಬೇರೆಯವ್ರ ಥರ ಡ್ರಾಮಾ ಗಿಮಾ ಎಲ್ಲ ನಾನು ಈ ಸೀಸನ್ ಆಗ್ಬಿಡ್ತೀನಿ, ನೆಕ್ಸ್ಟ್ ಸೀಸನ್ ಆಗ್ಬಿಡ್ತೀನಿ, ಹಾಗೆ ಹಿಂಗೆ ಅಂತ ಯಾವ ಡ್ರಾಮಾನೂ ಇಲ್ಲ. ಆ ಮನುಷ್ಯನಿಗೆ ಏಜು 40+ ಗುರು, ಇನ್ನೂ ಮೇಂಟೆನೆನ್ಸ್ ಫಿಸಿಕ್ ಯಾವ ಥರ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಮೆಂಟಾಲಿಟಿ ನೋಡಿ ಅವ್ರದ್ದು ಯಾವ ಥರ ಇದೆ ಅಂತ. ಸೊ ಅವ್ರು ಯಾವತ್ತೂ ಹಿಂದೆನೇ ಸರ್ದಿಲ್ಲ. ಸ್ಟ್ರೈಕ್ ರೇಟ್ ಆಗಿರ್ಬೋದು, ಏನೇ ಅದಾಗಿರ್ಬೋದು, ನೆಕ್ವರ್ಡ್ ರನ್ ರೇಟ್ ಬೇಕಾ, ಈ first top of the like ಬಂದ್ಬಿಟ್ಟು ಆಡ್ಬಿಟ್ಟು ಮ್ಯಾಚ್ನ ಗೆಲ್ಸ್ಕೊಟ್ಟಿದ್ದಾರೆ ಎಷ್ಟೊಂದು ಸತಿ RCB ಪರವಾಗಿ. ಸೊ ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಬಟ್ ಗೈಸ್, ಈ ಸತಿ ನಮ್ಮದು ಲಕ್ ಇರಲಿಲ್ಲ ಆ್ಯಂಡ್ ಏನೂ ಮಾಡೋಕ್ಕಾಗಿಲ್ಲ. ಬಟ್ ನಾವು ಮಾಡಿದ್ವಿ ಗೊತ್ತಾ, ಅದಕ್ಕೆ ನಾವು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಅಂತ ಯಾಕೆ ಇಕ್ಕಿರೋದು ಅಂತಂದರೆ, ಯಾಕೆ ಅಷ್ಟು ಕ್ರೇಜಿ ಫ್ಯಾನ್ ಬೇಸ್ ಅಂದರೆ ಈ ರೀತಿ ಆಡೋದಕ್ಕೋಸ್ಕರನೇ. ಏನೂ ಮಾಡೋಕ್ಕಾಗಲ್ಲ, ಲಕ್ಕಿಲ್ಲ. ನೆಕ್ಸ್ಟ್ ಸೀಸನ್ನು ಕಪ್ಪು ನಮ್ಮದೇ ಪಕ್ಕ. ಬಟ್ ನನ್ನ ಪ್ರಕಾರ ಮೇ ಬಿ ಆಪ್ಷನಲ್ಲಿ ಸೊ we should by ಈ 4 ಜನ ಇಟ್ಕೊಳ್ಳೇಬೇಕಾಗತ್ತೆ. Rajat Patidar, Siraj, Virat Kohli and maybe Faf du Plessis ಅವರ ಲಾಸ್ಟ್ ಸೀಸನ್ ಆದರೂ ಆಗ್ಬೋದು, ಗೊತ್ತಿಲ್ಲ ನೆಕ್ಸ್ಟ್ ಸೀಸನ್ ಅವ್ರು ಇಡ್ತಾರೋ ಇರಲ್ವ ಅಂತ. ಕ್ಯಾಮ್ರಾನ್ ಗ್ರೀನ್ ಇಟ್ಕೊಬೇಕಾಗುತ್ತೆ. ಆ್ಯಂಡ್ ಆಕ್ಷನಲ್ಲಿ ಲೈಕ್ RTM ಅಲ್ಲಿ ಮ್ಯಾಕ್ಸ್ವೆಲ್ ಹಾಗೂ ಇನ್ನೊಬ್ಬ ಸ್ವಪ್ನಿಲ್ ಸಿಂಗ್ನೋ ಇಲ್ಲಾಂತಂದರೆ ಲೋಕಿ ಫರ್ಗ್ಯೂಸನ್ನು ಹೇಳ್ಕೊಬೇಕಾಗುತ್ತೆ. Because ಆ ರೀತಿ ಆಡಿದಾರೆ ಕೂಡ ಅವರು ಕೂಡ. ಬಟ್ ನೋಡೋಣ ಗೈಸ್ ಏನಾಗುತ್ತೆ ಅಂತ. ಬಟ್ ನನ್ನ ಪ್ರಕಾರ ಇನ್ ಕೇಸ್ ಏನಾದರೂ ಫಾಫ್ ಅವ್ರು ಉಳ್ಕೊಂಡ್ರೆ ನೆಕ್ಸ್ಟ್ ಸೀಸನ್ ಅವ್ರು RTM ಮಾಡ್ಕೊಳ್ಳೋದು ಬದಲು RTM ಮಾಡ್ಕೊಬೇಕು ಅಂತ ನನ್ನ ಪ್ರಕಾರ ಅನಿಸುತ್ತೆ. Because Faf ಕ್ಯಾಪ್ಟನ್ಸಿಯಾಗಿ ಕಂಟಿನ್ಯೂ ಮಾಡಲಿ, because ಅವ್ರು 3 ವರ್ಷದಿಂದ ಟ್ರೈ ಮಾಡ್ತಾ ಇದ್ದಾರೆ. ಅವ್ರೊಂಥರ ಡಿಫ್ರೆಂಟಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಲಾಸ್ಟ್ ವರ್ಷನೂ ತೊಗೊಂಡು ಹೋಗ್ಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಮುಂಬೈ ಅವರು ಗೆದ್ದಿರೋದ್ರಿಂದ ನಾವು ಅವ್ರು ಮುಂಬೈ ಅವ್ರು ಹೋಗ್ಬೇಕಾಗುತ್ತೆ, ನಾವು ಸೋಲ್ಬೇಕಾಗುತ್ತೆ. ಬಟ್ ಈ ಸತಿ ಮಾಡಿದ್ರು ಗೊತ್ತಾ, ಫೋರ್ಟ್ ಆಡಾಟ್ ಸೂಪರ್ಲಿ ಅಂತಿತ್ತು. ಗೈಸ್ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಸೀಸನ್ ಕಪ್ ನಮ್ಮದೇ. ಸೊ ಗೈಸ್ ಇದಾಗಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋಗಾಗಿ ವೇಟ್ ಮಾಡ್ತಾರೆ. ಅಂಟಿಲ್ then.